ಹೊಸಕೋಟೆಯಲ್ಲಿ ಚಿರತೆ ಪ್ರತ್ಯಕ್ಷ, ಗ್ರಾಮಸ್ಥರು ಆತಂಕ. ಪೆಟ್ಬುಲ್ ನಾಯಿಯನ್ನ ಹೊತ್ತು ಹೊಯ್ದ ಚಿರತೆ. ಒಂದು ವರ್ಷದಲ್ಲಿ ಸುಮಾರು ಮೂರಕ್ಕೂ ಹೆಚ್ಚು ನಾಯಿ ತಿಂದು ಹೋದ ಚಿರತೆ. ಹೊಸಪೇಟೆ ತಾಲೂಕಿನ ಹಲಸಿನ ಕಾಯಿಪುರ ಗ್ರಾಮದಲ್ಲಿ ಘಟನೆ. ನರಸಿಂಹಪ್ಪ ಅವರ ಜಮೀನಿನಲ್ಲಿದ್ದ ಸಾಕು ನಾಯಿಯನ್ನು ಬಲಿ ಪಡೆದ ಚಿರತೆ. ಹಲಸಿನಕಾಯಿಪುರ ಹಾಗೂ ದಬ್ಬಗುಂಟಲ್ಲಿ ಗ್ರಾಮಗಳ ಸುತ್ತಮುತ್ತ ಅರಣ್ಯ ಪ್ರದೇಶಗಳ ಜಮೀನಿನಲ್ಲಿ ಚಿರತೆ ಹಾವಳಿ. ಸಾಕು ನಾಯಿ, ದನ, ಕರು, ಕುರಿ, ಮೇಕೆಗಳನ್ನು ಬಲಿ ಪಡೆಯುತ್ತಿರುವ ಚಿರತೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಹಲಸಿನಕಾಯಿಪುರ ಗ್ರಾಮದಲ್ಲಿ ಘಟನೆ.
ಸರ್, ಇದಕ್ಕೂ ಮುಂಚೆ ನಾವು ಆ ಥರ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಅರಣ್ಯದ ಅಧಿಕಾರಕ್ಕೆ ಸಂಬಂಧ ಅದು ಅರಣ್ಯ ಅಧಿಕಾರಿಗಳಿಗೆ ಸಂಬಂಧಪಟ್ಟ ವ್ಯಕ್ತಿಗಳು ಬಂದ್ಬಿಟ್ಟು ಆ ಚಿರತೆ ಬಂದ್ಬಿಟ್ಟು ಅದಕ್ಕೆ ಕ್ರೂರ ಮೃಗಗಳು ಬಂದ್ಬಿಟ್ಟು ಮನುಷ್ಯರು ಮಾತ್ರ ಮನುಷ್ಯರು ತಿನ್ನಲ್ಲ, ನಾಯಿಗಳು ಮಾತ್ರ ತಿನ್ನ ತಿಂತಾ ಇದೆ ಅಂತ ಹೇಳ್ತಾ ಇದ್ರು. ದಯವಿಟ್ಟು ಈ ಥರ ಹೇಳ್ತಾವ್ರೆ, ನಮಗೆ ಇದಕ್ಕೆ ಏನಾದರೂ ರಕ್ಷಣೆ ಕೊಡಬೇಕು. ನಮ್ಮ ಊರವರೆಲ್ಲ ತುಂಬ ಭಯಸ್ಥದಿಂದ ಬದುಕ್ತಾ ಇದ್ವಿ. ದಿನ ಬೆಳಗಾದ ಇದೊಂಥರ ಯಾವುದೋ ಒಂಥರ ಹಿಂದೆ ಮೂವಿಗಳಲ್ಲಿ ನೋಡ್ತಾ ಇದ್ವಿ, ಆ ಥರ ಒಂದು ಕತೆ ಆಗ್ಬಿಟ್ಟಿದೆ ನಮ್ಮದು. ದಯವಿಟ್ಟು ನಮ್ಗೆ ರಕ್ಷಣೆ ಬೇಕು, ಯಾರಾದರೂ ಸಂಬಂಧಪಟ್ಟಿರೋ ಅಧಿಕಾರಿಗಳಿಗೆ.
ಈಗ
ಸರ್, ಇದಕ್ಕೆ ನಮಗೆ ಪರಿಹಾರ ಬೇಕೇ ಬೇಕು. ಲಾಸ್ಟ್ ಟೈಮ್ ಚಾಮರಾಜ ಚಾಮರಾಜನಗರದಲ್ಲಿ ಈ ಥರ ಒಂದು ಘಟನೆ ಆಗಿತ್ತು. ರೈತರಿಗೆ ಈ ಥರ ಎಫೆಕ್ಟ್ ಆಗಿದ್ದಾಗ ಅವರು ವಿಷ ಕೊಟ್ಟು ಸಾಯಿಸಿದ್ರು. ಅವಾಗ ರೈತರ ಮೇಲೆ ಕೇಸ್ ಆಗಿದ್ರು. ಸೊ ನಾವು ನಾವು ಇವಾಗ ಆ ಥರ ಮಾತಾಡೋಕ್ಕಾಗ ಆ ಥರ ಮಾಡೋಕ್ಕಾಗಲ್ಲ. ಸೊ ಈಗ ನಮ್ಗೇನು ಅಂತ ಹೇಳಿದ್ರೆ, ಇದು ಈ ಕೃತ್ಯ ಪದೇ ಪದೇ ನಡೀತಾನೆ ಇದೆ. ಇದು ಬಂದ್ಬಿಟ್ಟು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಹಲಸಿನಕಾಯಿಪುರ ಎಂಬ ಗ್ರಾಮದಲ್ಲಿ ಪದೇ ಪದೇ ಈ ಘಟನೆ ನಡೀತಾನೆ ಇದೆ ನಡೀತಾನೆ ಇದೆ. ದಯವಿಟ್ಟು ಈ ಚಿರತೆ ಏನಿದೆಯೋ ಅದನ್ನ ಬೋನಿಟ್ಟು ಅದನ್ನ ಅದನ್ನ ಸೆರೆ ಹಿಡಿದು ದಯವಿಟ್ಟು ಬೇರೆ ಸುರಕ್ಷಿತ ಪ್ಲೇಸ್ಗೆ ತೆರಳಿಸ್ಬೇಕನ್ನೋದು ನಮ್ಮೊಂದು ಕೋರಿಕೆ ನಮ್ಮದು.
ಒತ್ತಾಯ.
ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಗ ಎಚ್ಚೆತ್ಕೊಂಡು ನಮಗೆ ರಕ್ಷಣೆ ಕಳಿಸ್ಕೊಡ್ಬೇಕಂತ ಕೋರ್ಕೊಂತ ಇದ್ವಿ. ಧನ್ಯವಾದಗಳು. ನಮಸ್ಕಾರ, ನನ್ನ ಹೆಸರು ವೆಂಕಿ ಅಂತ. ಇದಕ್ಕೂ ಮುಂಚೆನೇ ಈ ಪಿಟ್ಬುಲ್ ಅನ್ನೋ ನಾಯಿ ಸತ್ತೋಗಿತ್ತು. ನಲವತ್ತು ಐದು ಅದು ಕಾಸ್ಟ್ ಬಂದ್ಬಿಟ್ಟು ನಲ್ವತ್ತು ಸಾವಿರ. ಇದಕ್ಕೂ ಮುಂಚೆ ಅದು ತೀರ್ಕೊಂಡಿತ್ತು. ವಿಡಿಯೋ ಮಾಡಿದ್ವಿ, ಅದಕ್ಕೆ ಸಂಬಂಧಪಟ್ಟಿರೋಂಥ ಅಧಿಕಾರಿಗಳಿಗೆ ಅದು ಕಳಿಸಿದ್ವಿ. ಅದರಿಂದ ನಮ್ಗೆ ಏನೂ ಪ್ರಯೋಜನ ಆಗಿಲ್ಲ. ಸೊ ಅದು ಕಳೆದು ಇನ್ನೂ ಜಸ್ಟ್ ಒಂದು ತ್ರೀ ಸಿಕ್ಸ್ ಮಂತ್ಸು ಆಗಿಲ್ಲ. ಸೊ ಇಲ್ಲಿ ನಾವು ಇವತ್ತು ಬೆಳಗ್ಗೆ ಬಂದಿದ್ದೀವಿ. ನಮ್ಮ ಪ್ರಾಣ ಹೋದಷ್ಟೇ ನಮ್ಗೆ ದುಃಖ ಆಗ್ತಿದೆ. ಯಾಕಂತ ಹೇಳಿದ್ರೆ ನಾವು ಅದಕ್ಕೆ ಅನ್ನ ಹಾಕಿ ಊಟ ಹಾಕಿ ಬೆಳೆಸಿರೋ ಒಂದು ನಾಯಿ. ಸೊ ನನ್ನ ನಮ್ಮ ಒಂದು ಭಯ ಏನು ಅಂತ ಹೇಳಿದ್ರೆ, ನಾವು ಸಾಕ್ತಿರೋಂಥ ನಾಯಿಗಳಿಗೆ ಇವತ್ತೊಂದು ಅದಕ್ಕೆ ಒಂದು ಇದಿಲ್ಲ, ರಕ್ಷಣೆ ಇಲ್ಲ, ಸೆಕ್ಯೂರಿಟಿ ಇಲ್ಲ. ಸೊ ನಾ ದಿನ ಬೆಳಗಾದ್ರೆ ರಾತ್ರಿ ನಾವು ಇಲ್ಲೇ ಬರ್ತಾ ಇರ್ತೀವಿ, ವ್ಯವಸಾಯ ಮಾಡ್ತೀವಿ. ನಾವು ರೈತರು, ಇದನ್ನೇ ನಂಬ್ಕೊಂಡು ಈ ಜಮೀನಲ್ಲೇ ದಿನ ಪೂರ್ತಿ ನಾವು ವ್ಯವಸಾಯ ಮಾಡ್ತಾ ಇರ್ತೀವಿ. ಸೊ ನಾಳೆ ಬೆಳಗ್ಗೆ ನಮ್ಗೆ ಈ ಥರ ಆಗೋದಿಲ್ಲ ಆಗೋದಿಲ್ಲ ಅಂತ ಏನು ಗ್ಯಾರಂಟಿ? ಸೊ ಇವತ್ತು ತೋಟದಲ್ಲಿ ಕೆಲಸ ಮಾಡ್ತಿರುವಾಗ ತೋಟದ ಹತ್ರ ಒಂದು ಕಾವಲಾಗಿರೋ ನಾಯಿನೇ ಹೊತ್ಕೊಂಡು ಹೋಗೈತೆ. ಇಲ್ಲಿ ತೋಟದಿಂದ ಜಸ್ಟ್ ಒಂದು ಇನ್ನೂರಿಂದ ಮುನ್ನೂರು ಮೀಟರ್ ಒಂದು ನಮ್ಮ ಹಳ್ಳಿ ಇದೆ. ಇವತ್ತು ಇಲ್ಲಾಗಿರೋ ಘಟನೆ ನಾಳೆ ಅಲ್ಲಾಗಲ್ಲ ಅಂತ ಏನು ಗ್ಯಾರಂಟಿ? ದಯವಿಟ್ಟು
ಈಗ ಈಗ ಎಷ್ಟು ನಾಯಿ ಹೋಗಿದೆ ನಿಮ್ಮಲ್ಲಿ?
ಸರ್, ಇದಕ್ಕೂ ಮುಂಚೆ ನಾಲ್ಕೈದು ಹೋಗಿದೆ ಸರ್. ಲಾಸ್ಟು ನಮಗೆ ಪ್ರಪಂಚ ಗೊತ್ತಾಗಿರೋ ಥರ ಲಾಸ್ಟ್ ಟೈಮ್ ಒಂದು ನಿಮಗೆ ನಿಮ್ಮ ನ್ಯೂಸ್ ಮುಖಾಂತರ ಯಾರೋ ಒಬ್ರು ಬಂದಿದ್ರು, ಅವ್ರ ಮುಖಾಂತರ ನಾವು ಎಲ್ಲದಕ್ಕೂ ಹೇಳೋ ಪ್ರಯತ್ನ ಪಟ್ಟಿದ್ವಿ. ಅಲ್ಲಿ ಪಿಟ್ಬುಲ್ ಅಂತ ಒಂದು ನಾಯಿ, ಅದ್ರ ಕಾಸ್ಟ್ ಬಂದ್ಬಿಟ್ಟು ನಲವತ್ತೈದು ಸಾವಿರ. ಇದು ತೋಟಕ್ಕೆ ರಕ್ಷಣೆ ಮಾಡೋದಕ್ಕೆ ಕಾವಲಕ್ಕೆ ಸೆಕ್ಯೂರಿಟಿ ತಂದಿದ್ವಿ, ಅದು ಕೂಡ ತೀರ್ಕೊಂಡೈತೆ. ಸೊ ಈ ಆ ಘಟನೆ ನಡೆದು ಇನ್ನೂ ತ್ರೀ ಸಿಕ್ಸ್ ಮಂತ್ಸ್ ಕೂಡ ಆಗಿಲ್ಲ. ಸೊ ಮತ್ತೊಂದು ಘಟನೆ ನಡೆದಿದೆ, ತುಂಬ ದುಃಖ ಆಗ್ತಿದೆ. ಯಾಕಂತ ಹೇಳಿದ್ರೆ ನಾಯಿ ಬಿಡಿ, ನಾಯಿ ಏನು ಅನ್ಕೊಬೋದು, ನಾಳೆ ಬೆಳಗ್ಗೆ ಜನಗಳಿಗೆ ಈ ಥರ ಆಗ್ಬಿಟ್ರೆ ಏನು ಏನು ಪರಿಸ್ಥಿತಿ ಹೇಳಿ?
ಈಗ.
ಅದೇನು ಮನುಷ್ಯರು ತಿನ್ನಬಾರ್ದು ಇಲ್ಲ ಪ್ರಾಣಿಗಳು ತಿನ್ನಬೇಕು ಅಂತ ಏನಾದರೂ ಕಟ್ನಿಟ್ ಹಾಕೊಂಡ್ಬಿಟ್ಟಿರ್ತಾರೆ, ಏನಾದರೂ ಬಾರ್ಡ್ರ್ ಹಾಕೊಂಡಿದೆ ಅದು. ಇವತ್ತು ಮನುಷ್ಯ ನಾಯಿ ತಿನ್ನೋದು.
ಸರ್, ಇದ ಇದಕ್ಕಿಂತ ಮುಂಚೆ ನಾವು ಹೋಗಿ ಅರಣ್ಯಾಧಿಕಾರಿಗಳಿಗೆ ಹೇಳಿದರೆ ಅವರು ಏನು ನೆಗ್ಲೆಕ್ಟ್ ಮಾಡ್ಕೊಂಡು ಏನು ಹೇಳಿಲ್ಲ, ಅದಕ್ಕೆ ಪರಿಹಾರ ಕೊಟ್ಟಿಲ್ಲ. ನಾವು ರೈತರು ಸರ್, ಇಲ್ಲಿ ಡೈಲಿ ಓದುವ ನ್ಯೂಸಲ್ಲಿ ನಾವು ಹೇಳಿದ್ದೀರಿ. ಅದಕ್ಕೂ ಮುಂಚೆ ಏನು ಅವ್ರಿಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಅವ್ರಿಗೆ ಇದೇಳಿ ಏನು ಹೇಳಿದ್ರು ಯೂಸ್ ಇಲ್ಲ. ದಯವಿಟ್ಟು ಈ ಈ ಒಂದು ನಾಯಿನ ತಿಂದಿರೋದು ಮತ್ತೆ ಪದೇ ಪದೇ ಆಗಲ್ಲ ಅಂತ ಏನು ಹೇಳ್ತೀರಿ ಸರ್? ನಾವು ರೈತರು ರೈತರು ನೈಟ್ ಬಂದು ಕರೆಂಟ್ ಇರಲ್ಲ, ನೈಟ್ ಹೊತ್ತಲ್ಲಿ ಬಂದು ಮೂರು ಗಂಟೆ ನಾಲ್ಕು ಗಂಟೆಲಿ ನೀರು ಬಿಡಬೇಕು. ಆ ಟೈಮಲ್ಲಿ ನಾವೇನೋ ನಾಯಿಗಳು ಸಿಕ್ಕಿಲ್ಲ ಅಂದರೆ ನಮ್ಮ ಮೇಲೆ ಬಿದ್ದರೆ ನಾವೇನು ಸರ್ ಮಾಡೋಣ? ಆ ಟೈಮಲ್ಲಿ ಯಾರು ಬಂದು ಕಾಪಾಡ್ತಾರೆ ಸರ್? ದಯವಿಟ್ಟು ಏನಾದರೂ ಮಾಡಿ ನೀವೇ ಒಂದು ದಾರಿ ತೋರಿಸ್ಕೊಡ್ಬೇಕಂತ ಹೇಳ್ತಾ ಇದ್ದೀರಿ ಸರ್.
ಜಿಂಕೆ ಜಿಂಕೆ.
ಸರ್, ಇದೇ ಪಕ್ಕದಲ್ಲಿ ಇದೆ, ಇದೇ ಫಾರೆಸ್ಟು.
ಹ್ಮ್.
ನಮ್ಮದೇನು ಫಾರೆಸ್ಟ್ ಏನು ದೂರ ಇಲ್ಲ, ಪಕ್ಕದಲ್ಲೇ ಇದೆ. ಆ ಫಾರೆಸ್ಟಲ್ಲಿ ಜಿಂಕೆಗಳನ್ನು ತಿಂದಿದೆ ಚಿರತೆ. ಮತ್ತು ದನಕರು ನಾವು ಮೇಯ್ಸಕ್ಕೆ ಹೋಗ್ತೀರಿ, ಅದನ್ನು ಹಿಡ್ಕೊಂಡು ತಿನ್ನುತ್ತೆ. ಅವೇನೋ ಸಿಕ್ಕಿಲ್ಲ ಅಂದರೆ ಮನುಷ್ಯರ ಮೇಲೆ ಬಂದು ಹಲ್ಲೆ ಮಾಡಿದ್ರೆ ನಾವೇನು ಸರ್ ಮಾಡೋಣ? ದಯವಿಟ್ಟು ಏನಾದರೂ ನೀವೇ ಒಂದು ದಾರಿ ತೋರಿಸ್ಕೊಡ್ಬೇಕಂತ ನಾವು ನಿಮ್ಮ ಹತ್ರ ಕೋರ್ಕೊಳ್ತಾ ಇದ್ದೀವಿ ಸರ್. ದಯವಿಟ್ಟು ಏನಾದರೂ ಒಂದು ಮಾಡಿ ಸರ್. ನಾವು ರೈತರು, ನಾವು ಈ ಥರ ಮಾಡಿದ್ರೆ ಹೆಂಗೆ ಸರ್ ನಾವು ಜೀವನ ಮಾಡೋದು? ಇದು ಇದೇ ನಮ್ಗೆ ರೈತರಿಗೆ ಇದೇ ಕೂಲಿ ಕೆಲಸ ಬಿಟ್ಟು ನಾವು ರೈತರು ತೋಟದಲ್ಲಿ ಮಾಡೋದೇ ನಮ್ಗೆ ದೊಡ್ಡ ಕೆಲಸ ಆಗಿಬಿಟ್ಟಿದೆ. ಏನಾದರೂ ಒಂದು ಪರಿಹಾರ ಮಾಡಿಕೊಡಿ ಸರ್ ದಯವಿಟ್ಟು ಅಂತ ಕೇಳ್ತಾ ಇದ್ದೀರಿ ಸರ್, ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಮಾಂಜಿ ಅಂತ ಹೇಳ್ಬಿಟ್ಟು, ಇವ್ರ ಹೆಸರು.